ರಿಸರ್ಚ್ ಸೆಂಟರ್ ಮಾಡಿರುವಂತಹ ವರದಿಯಲ್ಲಿ ಭಾರತವು 2050ರ ವೇಳೆಗೆ 311 ಮಿಲಿಯನ್ ಅಷ್ಟು ಮುಸ್ಲಿಂ ಜನರನ್ನ ಹೊಂದಲಿರುವ ದೇಶವಾಗಲಿದೆ ಅಂತ ವರದಿಯನ್ನ ನೀಡಿದೆ. ಪ್ರಮುಖವಾಗಿ ನಮ್ಮ ಭಾರತ ದೇಶದಲ್ಲಿ ಹಿಂದೂಗಳ ಜನಸಂಖ್ಯೆ ಹೆಚ್ಚಾಗಿದ್ರೂ ಕೂಡ ಎಲ್ಲ ಅನ್ಯ ಧರ್ಮಗಳಿಗೂ ಕೂಡ ಸಮಾನ ಸ್ಥಾನ ಹಾಗೂ ಗೌರವವನ್ನ ಕೂಡ ನೀಡಿದೆ. ಆದ್ರೆ ವರದಿಯೊಂದರ ಪ್ರಕಾರ 2050ರ ವೇಳೆಗೆ ನಮ್ಮ ಭಾರತವು ಅತಿ ಹೆಚ್ಚು ಮುಸ್ಲಿಂ ಜನಸಂಖ್ಯೆಯನ್ನ ಹೊಂದಿರುವ ದೇಶವಾಗಲಿದೆ. ಅವರು ಮಾಡಿರುವ ವರದಿಯ ಪ್ರಕಾರ ಹಿಂದೂ ಧರ್ಮವು 2050ರ ವೇಳೆಗೆ ವಿಶ್ವದ ಮೂರನೇ ಅತಿ ದೊಡ್ಡ ಧರ್ಮವಾಗಲಿದೆ ಅಂತೆ. ಅಟ್ ಪ್ರೆಸೆಂಟ್ ಇಂಡೋನೇಷ್ಯಾ ಅತಿ ಹೆಚ್ಚು ಮುಸ್ಲಿಂ ಜನಸಂಖ್ಯೆಯನ್ನ ಹೊಂದಿದ್ದು, ಇಂಡೋನೇಷ್ಯಾವು 2050ರ ವೇಳೆಗೆ 257 ಮಿಲಿಯನ್ ಮುಸ್ಲಿಮರೊಂದಿಗೆ ಮೂರನೇ ಸ್ಥಾನಕ್ಕೆ ಕುಸಿಯುವ ಸಾಧ್ಯತೆ ಇದೆ. ಹೇಗಂತ ಫ್ಯೂ ರಿಸರ್ಚ್ ಸೆಂಟರ್ ವರದಿಯನ್ನ ನೀಡಿದೆ. ಇನ್ನು ಇದರ ಒಂದು ಪ್ರಮಾಣದಿಂದಾಗಿ ಭಾರತದಲ್ಲಿ ಮುಸ್ಲಿಂ ಜನಸಂಖ್ಯೆಯು ವೇಗವಾಗಿ ಬೆಳೆಯುವ ನಿರೀಕ್ಷೆ ಇದೆ ಅಂತೆ. ಭಾರತ ಮುಸ್ಲಿಂ ರಾಷ್ಟ್ರವಾಗಿ ಬದಲಾಗುವ ಸೂಚನೆ ಇದೆ ಅಂತ ಫ್ಯೂ ರಿಸರ್ಚ್ ಸೆಂಟರ್ ಅವರು ಈ ಒಂದು ರೀತಿಯ ವರದಿಯನ್ನ ಮಾಡಿದೆ. ಹಿಂದೂ ಧರ್ಮ ವಿಶ್ವದ ಮೂರನೇ ಅತಿ ದೊಡ್ಡ ಧರ್ಮ ಆಗಲಿದೆ ಅಂತ ಅವರು ಮಾಡಿರುವಂತಹ ವರದಿಯಲ್ಲಿ ಬಹಿರಂಗಪಡಿಸಿದ್ದಾರೆ. ನಮಸ್ಕಾರ. ಈ ಪ್ರಪಂಚ ಹಿಂದೂ, ಇಸ್ಲಾಂ, ಕ್ರೈಸ್ತ, ಬೌದ್ಧ, ಜೈನ್, ಸಿಖ್ ಹೀಗೆ ಹಲವು ಧರ್ಮಗಳ ಜನರಿಗೆ ನೆಲೆಯಾಗಿದೆ. ಇನ್ನು ಈ ಕೆಲವು ದೇಶಗಳಲ್ಲಿ ಕೆಲವು ಧರ್ಮದ ಜನರನ್ನು ಮಾತ್ರ ನಾವು ಕಾಣಬಹುದು. ಆದ್ರೆ 2050ರ ವೇಳೆಗೆ ಅತಿ ಹೆಚ್ಚು ಮುಸ್ಲಿಂ ಜನಸಂಖ್ಯೆಯನ್ನ ಹೊಂದಿರುವ ದೇಶವಾಗಿ ನಮ್ಮ ಭಾರತವು ಹೊರಹೊಮ್ಮಲಿದೆ ಅಂತೆ. ಹಾಗಾದ್ರೆ ಫ್ಯೂ ರಿಸರ್ಚ್ ಸೆಂಟರ್ ಅವರು ಮಾಡಿರುವಂತಹ ವರದಿಯಲ್ಲಿ ಏನಿದೆ ಅನ್ನೋದನ್ನ ತಿಳಿಸ್ತಾ ಹೋಗ್ತೀನಿ ಇವತ್ತಿನ ಸ್ಪೆಷಲ್ ನಲ್ಲಿ. ನಾನು ವಸಂತ್. ಫ್ಯೂ ರಿಸರ್ಚ್ ಸೆಂಟರ್ ಮಾಡಿರುವಂತಹ ವರದಿಯಲ್ಲಿ ಭಾರತವು 2050ರ ವೇಳೆಗೆ 311 ಮಿಲಿಯನ್ ಅಷ್ಟು ಮುಸ್ಲಿಂ ಜನರನ್ನ ಹೊಂದಲಿರುವ ದೇಶವಾಗಲಿದೆ ಅಂತ ವರದಿಯನ್ನ ನೀಡಿದೆ. ನಮ್ಮ ಭಾರತ ದೇಶದಲ್ಲಿ ಹಲವು ಧರ್ಮಗಳಿದ್ದು ಎಲ್ಲಾ ಧರ್ಮಗಳಿಗೂ ಕೂಡ ಅವರದ್ದೇ ಆದಂತಹ ಆಚರಣೆಗಳು ಹಾಗೂ ಅವರದ್ದೇ ಆದ ಒಂದಷ್ಟು ನೀತಿ ನಿಯಮಗಳು ಇರ್ತವೆ. ಪ್ರಮುಖವಾಗಿ ನಮ್ಮ ಭಾರತ ದೇಶದಲ್ಲಿ ಹಿಂದೂಗಳ ಜನಸಂಖ್ಯೆ ಹೆಚ್ಚಾಗಿದ್ರೂ ಕೂಡ ಎಲ್ಲ ಅನ್ಯ ಧರ್ಮಗಳಿಗೂ ಕೂಡ ಸಮಾನ ಸ್ಥಾನ ಹಾಗೂ ಗೌರವವನ್ನ ಕೂಡ ನೀಡಿದೆ. ಅವರ ಆಚರಣೆಗಳಿಗೂ ಕೂಡ ಪ್ರಮುಖ ಆದ್ಯತೆಯನ್ನ ನೀಡಿದೆ ಅನ್ನೋದ್ರಲ್ಲಿ ಬೇರೆ ಮಾತಿಲ್ಲ ಬಿಡಿ. ಇಲ್ಲಿ ವಿವಿಧ ಭಾಷೆಗಳಲ್ಲಿ ಮಾತನಾಡುವವರು ಹಾಗೂ ವಿವಿಧ ಸಂಸ್ಕೃತಿಯನ್ನ ಅನುಸರಿಸುವವರನ್ನ ನಾವು ಇಲ್ಲಿ ಕಾಣ್ತೇವೆ. ಆದ್ರೆ ವರದಿಯೊಂದರ ಪ್ರಕಾರ 2050ರ ವೇಳೆಗೆ ನಮ್ಮ ಭಾರತವು ಅತಿ ಹೆಚ್ಚು ಮುಸ್ಲಿಂ ಜನಸಂಖ್ಯೆಯನ್ನ ಹೊಂದಿರುವ ದೇಶವಾಗಲಿದೆ. ಅದರೊಂದಿಗೆ ನಮ್ಮ ಭಾರತವನ್ನ ಹೊರತುಪಡಿಸಿ ಉಳಿದೆಲ್ಲ ದೇಶದಲ್ಲಿಯೂ ಕೂಡ ಹಿಂದೂ ಜನಸಂಖ್ಯೆ ಕಡಿಮೆಯಾಗಲಿದೆ ಎನ್ನುವ ಅಚ್ಚರಿಯ ಸಂಗತಿಯು ಕೂಡ ಅಧ್ಯಯನದಿಂದ ಹೊರಬಿದ್ದಿದೆ. ಹಾಗಾದ್ರೆ ಫ್ಯೂ ರಿಸರ್ಚ್ ಸೆಂಟರ್ ಪ್ರಕಟಿಸಿದ ವರದಿಯಲ್ಲಿ ಏನೇನಿದೆ ಎಂಬುದನ್ನ ನೋಡೋದಾದ್ರೆ, ಅವರು ಮಾಡಿರುವ ವರದಿಯ ಪ್ರಕಾರ ಹಿಂದೂ ಧರ್ಮವು 2050ರ ವೇಳೆಗೆ ವಿಶ್ವದ ಮೂರನೇ ಅತಿ ದೊಡ್ಡ ಧರ್ಮವಾಗಲಿದೆ ಅಂತೆ. ಭಾರತವು ಇಂಡೋನೇಷ್ಯಾವನ್ನ ಮುಸ್ಲಿಂ ಜನಸಂಖ್ಯೆಯಲ್ಲಿ ಹಿಂದಿಕ್ಕಲಿದ್ದು ಅತಿ ಹೆಚ್ಚು ಮುಸ್ಲಿಂ ಜನಸಂಖ್ಯೆಯನ್ನ ಹೊಂದಿರುವ ದೇಶವಾಗುವುದು ಖಚಿತವಾಗಲಿದೆ.
ಪಾಕಿಸ್ತಾನವು ಎರಡನೇ ಅತಿ ಹೆಚ್ಚು ಮುಸ್ಲಿಮರನ್ನ ಅಂದ್ರೆ 273 ಮಿಲಿಯನ್ ಅನ್ನ ಹೊಂದುವ ನಿರೀಕ್ಷೆ ಇದೆ ಅಂತ ಕೂಡ ಹೇಳ್ತಿದ್ದಾರೆ. ಅಟ್ ಪ್ರೆಸೆಂಟ್ ಇಂಡೋನೇಷ್ಯಾ ಅತಿ ಹೆಚ್ಚು ಮುಸ್ಲಿಂ ಜನಸಂಖ್ಯೆಯನ್ನ ಹೊಂದಿದ್ದು, ಇಂಡೋನೇಷ್ಯಾವು 2050ರ ವೇಳೆಗೆ 257 ಮಿಲಿಯನ್ ಮುಸ್ಲಿಮರೊಂದಿಗೆ ಮೂರನೇ ಸ್ಥಾನಕ್ಕೆ ಕುಸಿಯುವ ಸಾಧ್ಯತೆ ಇದೆ. ಹೀಗಂತ ಫ್ಯೂ ರಿಸರ್ಚ್ ಸೆಂಟರ್ ವರದಿಯನ್ನ ನೀಡಿದೆ. ಇನ್ನು ಪ್ರಮುಖವಾಗಿ ನಮ್ಮ ಭಾರತ ದೇಶದಲ್ಲಿ 31 ಕೋಟಿ ಮುಸ್ಲಿಮರನ್ನ ವಾಸಿಸಲಿದ್ದು, ಜಾಗತಿಕ ಮುಸ್ಲಿಂ ಜನಸಂಖ್ಯೆಯು 11ರಷ್ಟಿದೆ ಅಂತ ವರದಿಯಲ್ಲಿ ಕೂಡ ಸ್ಪಷ್ಟಪಡಿಸಲಾಗಿದೆ. ಇನ್ನು ಇದರ ಒಂದು ಪ್ರಮಾಣದಿಂದಾಗಿ ಭಾರತದಲ್ಲಿ ಮುಸ್ಲಿಂ ಜನಸಂಖ್ಯೆಯು ವೇಗವಾಗಿ ಬೆಳೆಯುವ ನಿರೀಕ್ಷೆ ಇದೆ ಅಂತೆ. 2010ರಲ್ಲಿ ಮುಸ್ಲಿಮರ ಒಟ್ಟು ಜನಸಂಖ್ಯೆಯು 14.4ರಷ್ಟಿತ್ತು. ಆದ್ರೆ 2050ರ ವೇಳೆಗೆ ಇದು 18.4ರಷ್ಟಕ್ಕೆ ಏರಿಕೆಯಾಗುವ ನಿರೀಕ್ಷೆಯೂ ಕೂಡ ಇದೆ. ಒಟ್ಟಾರೆಯಾಗಿ ಭಾರತ ಮುಸ್ಲಿಂ ರಾಷ್ಟ್ರವಾಗಿ ಬದಲಾಗುವ ಸೂಚನೆ ಇದೆ ಅಂತ ಫ್ಯೂ ರಿಸರ್ಚ್ ಸೆಂಟರ್ ಅವರು ಈ ಒಂದು ರೀತಿಯ ವರದಿಯನ್ನ ಮಾಡಿದೆ. ಹಿಂದೂ ಧರ್ಮ ವಿಶ್ವದ ಮೂರನೇ ಅತಿ ದೊಡ್ಡ ಧರ್ಮ ಆಗಲಿದೆ ಅಂತ ಅವರು ಮಾಡಿರುವಂತಹ ವರದಿಯಲ್ಲಿ ಬಹಿರಂಗಪಡಿಸಿದ್ದಾರೆ. ಸರ್ವ ಧರ್ಮಗಳು ನೆಲೆಯಾಗಿರೋ ನಮ್ಮ ಈ ಒಂದು ದೇಶದಲ್ಲಿ ಧರ್ಮ ವೈಷಮ್ಯಗಳಿಗೆ ಯಾವುದೇ ಜಾಗ ಇರೋದಿಲ್ಲ. ಫ್ಯೂ ರಿಸರ್ಚ್ ಸೆಂಟರ್ ಅವರು ಮಾಡಿರುವಂತಹ ವರದಿಯ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಇದಾಗಿತ್ತು ಇವತ್ತಿನ ಸ್ಪೆಷಲ್. ನೋಡ್ತಾ ಇರಿ Samagra News, ಇದು ನೇರ ನುಡಿ.